ಹೋತೀನಿ ನಾನು.
ಹಂಗ ಹೊಂಟೇನು? ಅನ್ನ ಸಾರು ಮಾಡಿ ಇಟ್ಟಿನಿ, ಜರ ತಿಂದು ಹೋಗ್ಬಾ.
ಹಾ, ಹೋಗೋ ಟೈಮ್ದಾಗ ಅನ್ನ ಸಾರ ತಿಂದ್ ಹೋಗತ್ತ. ಈಗ ಎಲ್ಲಿ ಟೈಮ್ ಆಗೈತಿ, ಜಲ್ದಿ ಗಾಡಿ ಬರ್ತದ, ಹೋತಿನ. ಮತ್ತೇನದ ನಾಲ್ಕು ಬಂಡೆ ಅದಾವು, ನಾಲ್ಕು ಬಂಡೆ ತೊಳಿ. ಮತ್ತೇನದ ಸಂಜಿಗ್ ಬರತ್ನ ಲೇಟ್ ಆಗ್ತದ, ಅನ್ನ ಸಾರನು ನೀನೇ ಮಾಡಿಡು.
ಏ ಹಂಗ ಹೋಗ್ತೇನೆ, ಗಾಡಿ ತಗೊಂಡು ಹೋಗಲ್ಲ.
ಎಲ್ಲಿ ಗಾಡಿ ತಗೊಂಡ್ ಹೋತಿ? ಇಲ್ಲೇ ತಿರ್ಗಾಡ್ ತಿರ್ಗಾಡ್ ಒಟ್ಟು ಚಾರ್ಜಿಂಗ್ ಆಗಿ ಮಾಡಿಡ್ತಿ, ಹೋಗೋ ಹೊತ್ನ ಚಾರ್ಜಿಂಗ್ ಹತ್ತಿ ಏನ್ ನಡದಾರ ಬಂದ್ ಕಳ್ಕೊಂಡ್ ನಿಂದ್ರಲೇನಲ್ಲಿ?
ನಿನ್ ಬಾಯಿ ನೋಡು, ವಾರ್ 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 ವಾರ್. ಆಯ್ತಾಳ, ಹೋಗು ಹೋಗು, ಮಾಡಿ ಇಟ್ಟಿರ್ತೀನಿ, ಬಂದು ತಿಂದು ಹೋಗು. ಏಯ್ ಏಯ್ ಈಕಿನೇ ಒಂದು ಎರಡು ನೂರು ರೂಪಾಯಿ ಕೊಡ, ಬಾಜಾರ್ದಾಗ ಹೋಗಿ ಬರ್ತೀನಿ ಜರ.
ಏ ಮುದೋಡೆ, ನಿನ್ಗ ಕುಂದ್ರಸ್ ಹಾಕುದಲ್ದೆ ಮತ್ತ ರೊಕ್ಕ ಕೊಡ್ಬೇಕ ಎರಡ್ ನೂರ್ ರೂಪಾಯಿ? ರೊಕ್ಕ ಕೇಳ್ತಾನ ರೊಕ್ಕ. ನಂದು ಇನ್ನ ಪಗಾರ ಆಗಿಲ್ಲ, ಪಗಾರ ಆಗುತ್ತಾನ ನನ್ ರೊಕ್ಕ ಕೇಳಬೇಡ. ಸುಮ್ಮ ಅನ್ನ ಸಾರು ಇರ್ತದ ತಿಂದು ಬೀಳು, ಕೇಳಬೇಡ ನನಗೆ ಇನ್ನೊಂದ್ ರೊಕ್ಕ.
ಅಲ್ಲ, ಈಕೆ ನೌಕರಿದಾಕೆ ಅಂತೇಳಿ ಎಷ್ಟರ ಮಾತಾಡ್ತಾಳೆ. ಹ್ಞೂ, ನನಗೆ ನೌಕರಿ ಸಿಕ್ಕಿಲ್ಲ ಅಂತಾನೆ ಈ ನಮೂನಿ ಹಾರಾಡ್ತಾಳ. ನನಗೆ ನೌಕರಿ ಸಿಕ್ಕಿತ್ತಂದ್ರೆ ನೀನು ನವನ ನಿನಗೆ ಕುಂದರ್ಸಿಕೋಳ ಆಗ್ತಿದ್ದೆ. ನನ್ನ ಕರ್ಮಕ್ಕೆ ಮತ್ತೆ ಬಾಂಡೆ ಒಂದು ತಿಕ್ಕಿ ಹೋಗಂತಾಳ. ಏನಪ್ಪ ಯಪ್ಪ, ಈ ಮನ್ಯಾಗ ಈಕಿನ ಗಂಡ ನಾನ ಹೆಂಡತಿ ಹಾಕೊಂತೇನಿ ಕರ್ಮಕ್ಕ.
ಟೈಮರ್ ಎಷ್ಟೈತು, ಇನ್ನ ಯಾಕೆ ಬರ್ಲಿಲ್ಲ ಕಂಪ್ನಿ ಬಸ್? ದಿನ ಇಷ್ಟೊತ್ತಿಗೆ ಬರ್ತಿತ್ತು.
ಯಾಕೆ ಹೆಣ್ಮಗಳು ದಿನ ನೋಡತ್ತೀನಿ, ಈಕಿ ಇಲ್ಲೇ ನಿಂದಿರ್ತಾಳೆ ಬಂದ. ಇದು ನಮ್ಮ ಏರಿಯಾದೇ ಅಲ್ಲಿದು, ಏನೋ ಬ್ಯಾರೆನೇ ಕಾಣಿಸ್ತಾಳೆ ಈಕಿ. ಈಕಿನ ನೋಡಿದ್ರೆ ನನಗೆ ಯಾಕೋ ಬ್ಯಾರೆನೇ ಅನಿಸ್ಲತ್ತದ. ಹೋಗಿ ಮಾತಾಡ್ಸ್ಲೇನ? ಎಲ್ಲಿಗೆ ಹತ್ತ ಹತ್ತದ. ಯಾಕ್ರಿ ಹಿಂಗೆ ಕೂತಿರಲ್ಲ ಒಬ್ರೆ? ಯಾರೇ ಬರೋರದಾರನ?
ಯಾಕ ಚಂದ ಕಾಣಲ್ದನ್ ಕೂತಿದ್?
ಏ ನೀವು ಚಂದ ಕಾಣ್ಲತ್ತಿರತ್ತ ಕೇಳಿನ. ನೀವು ಚಂದ ಕಾಣಲಿಲ್ಲ ಅಂದ್ರೆ ನಿಮ್ಮನ್ನ ಯಾರು ಮಾತಾಡ್ತಿದ್ರು? ಮಗ್ಳು ಹಾಯ್ದು ಹೋಗ್ಬಿಡ್ತಿದ್ದೆ ಹಂಗೆ. ಅಲ್ಲ ನೋಡ್ಲಾಕ ಚಂದ ಅದಿರಿ. ಅಲ್ಲ ಇಂಥಲ್ಲಿ ಯಾರೂ ಹಾಯ್ದಾಡಂಗಿಲ್ಲ, ಇಲ್ಲಿ ಬಂದು ಕೂತೀರಿ, ಅದ್ರ ಸಂಬಂಧ ಕೇಳಿದೆ.
ಅದು ನನ್ನ ಮರ್ಜಿ, ನಾ ಎಲ್ಲಾದ್ರೂ ಕುಂದಿರ್ತೀನಿ, ನಿನ್ಗೇನಾಗಬೇಕಾಗಿತ್ತು?
ಏನು ಆಡ್ತಾರ ಮಾತಾಡ್ತೀರಿ ನೀವು? ಅಲ್ಲ ನಾನು ನಿಮಗೆ ಚಲೋದು ಕೇಳತ್ತನ.
ಯಾ ಇದು ಚಲೋದಕ್ಕ?
ಹಾಂ ಮತ್ತೆ
ನಾ ಕುಂದ್ರದಕ್ಕ ನೀ ಕೇಳೋದಕ್ಕ ಅದಕ್ಕೆ ಯಾಕ?
ಏ ಈ ಏರಿಯಾದಾಗ ಯಾರು ಹಿಂಗೆ ಕೂತ್ರೆ ನಮಗೆ ಕೇಳೋ ಪದ್ಧತಿ ಅದ, ಕೇಳತ್ತೀವಿ. ಅಲ್ಲ ಏನು ಮತ್ತೊಬ್ರ ಸಂಬಂಧ ಕೂತಿರೋ, ಏನು ನಾನಾ ಬರ್ತನಂತ ಕೂತಿರೋ?
ಯಾಕ ತೆಗಿ ಅಂದೇನ?
ಹೇ ನೀವು ತೆಗಿತೀನಿ ಅಂದ್ರೆ ನಾ ಬ್ಯಾಡತನನ್ರಿ.
ಏ ನಾಚಿಗೇಡಿ, ನಾ ತೆಗಿತೀನಿ ಅಂದಿದ್ದು ಚಪ್ಪಲ.
ಏ ತೆಗಿಬೇಡ್ರಿ, ಮುಳ್ಳದಾವ ಕಾಲಾಗ ಕಾಚನೆ ಚುಚ್ಚದು ಅಂದ್ರೆ ಏನು ಮಾಡೋರು? ಚಪ್ಪಲ್ ಹಾಕೊಂಡ ಮಾತಾಡ್ರಿ, ನಡಿತೈತಿ ನಮ್ಮ ಕೂಡ. ಅವೇನು ತೆಗೆದು ಮಾತಾಡ್ಬೇಕಂತ ಏನು ಅವಶ್ಯಕತೆ ಇಲ್ಲ. ನೀವು ಚಪ್ಪಲ್ ಕಳೆದು ಮಾತಾಡ್ಸೋಟ್ ದೊಡ್ಡ ವ್ಯಕ್ತಿ ನಾ ಏನಲ್ಲಿ ಬಿಡ್ರಿ. ನಾವು ಭಾಳ ಸಿಂಪಲ್ ಅದೇವು, ಹಂಗೆ ಮಾತಾಡ್ಬೋದು, ಅದಕ್ಕೇನು ಸಂಬಂಧ?
ಏ ಪಿಸರ, ನಾನು ಗಂಡುಳಕ್ಕಿದೀನಿ, ನನ್ನ ಗಂಡ ಅದಾನ.
ಈಗ ಇರ್ಲಿಲ್ರಿ, ನಾ ಏನು ನಿಮ್ಮ ಗಂಡನ ಕೇಳತ್ತೀನೇನು? ನಿಮ್ಮನ್ನ ಕೇಳಿನ. ಪಾಪ ಅಮಾಯಕ ಬಾಯಸತ್ತ ಮನುಷ್ಯನ ನಡ್ಬರ್ಕೆ ಹಾಕ್ತಿರ್ತೀರಿ. ಏನಿದ್ರು ಯಾವಾರ ನಮ್ದು ನಿಮ್ದು ನಡ್ಬರ್ಕೈತಲ್ಲ, ನಾವ ಬಗೆಹರಿಸ್ಕೊಳ್ಳೋಣ. ಎಲ್ಲ ಗಂಡುಗಳನ್ನ ಇದ್ರಾಗ ತರಾಕ್ ಹೋಗ್ಬೇಡ್ರಿ. ಪಾಪ ಚಲೋ ಇದ್ದ ಮನುಷ್ಯನ ಮರ್ಯಾದೆ ತೆಗಿಯೋರು ನೀವು.
ಏ ಸೀದಾ ಮಾತಾಡು ನೀ.
ಅಲ್ಲ, ನಾ ಏನು ಮಾತಾಡ್ಲತ್ತೀನಿ?
ಏನ್ ಮಾತಾಡತ್ತೀವೋ? ಹಾ, ಏನ್ ಮಾತಾಡತ್ತೀನಿ?
ಇಲ್ಲ, ಒಬ್ ಒಬ್ಬೇಕಿನೇ ನಿತ್ಯ ಅಂತೇಳಿ ಬಂದು ಮಾತಾಡ್ಸಿನ ನಾ.
ಅದೇ ಒಬ್ಬಾಕ್ ನಿಂತಾಳತ್ತಾಳ ಕಿಸಿಂದ ಏನೇನ್ ಮಾತಾಡತ್ತಿ ಬಂದ್ ಕಿಸಿಂದ?
ಹಂಗಲ್ರಿ, ಒಬ್ಬರೇ ಅದಿರಲ್ಲ, ಅದ್ರ ಸಂಬಂಧ ನಿಮಗೆ ಹೇಳ್ದೆ. ಯಾಕಂದ್ರೆ ಏರಿಯಾ ಚಲೋ ಇಲ್ಲ, ಒಬ್ಬರು ಹೆಣ್ಮಕ್ಳು ಇಲ್ಲಿ ನಿಂದ್ರಬಾರ್ದು. ಏನ್ರಿ ಹೆಚ್ಚಕಮ್ಮ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ?
ಯಾಕ್ರಿ ಮೇಡಮ್ ಇಲ್ಲೇ ನಿಂತ್ರಿ? ಇದು ಲವರ್ಗಳು ನಿಂದ್ರೋ ಜಾಗ ಅಲ್ಲ. ಅಲ್ಲೋ ಮರ, ನೀನು ನೋಡಕ್ಕೆ ದೊಡ್ಡ ವ್ಯಕ್ತಿ ಕಾಣ್ತಿ, ಗೊತ್ತಾಗಲ್ಲ? ಕರ್ಕೊಂಡು ಹೋಗಿ ಎಲ್ಲಾರ.
ಏ ಅದೇ ಹೇಳತ್ತೀನಿ ರೀ, ಇಲ್ಲಿ ಬೇಡ, ಆ ಕಡೆ ಎಲ್ರಿ ಹೋಗೋಣ ಅಂದ್ರೆ ಹೊಟ್ಟೆ ಬರಾಕ ತಯಾರಿಲ್ರಿ.
ಏ ಹುಚ್ಚನ ಹಾಟೆ, ಜರಾರ್ ತಿಳಿತದೇನಿಲ್ಲ ಯಾರವ?
ಅಲ್ಲ, ಯಾವ್ಯಾಕಿರ್ಲಿ ಆ ಕಡೆ ಕರ್ಕೊಂಡು ಹೋಗ್ರಿ ಅಂತ ನನಗೈತಿ ನಿಮಗನ.
ಏ ಹೌದ್ರಿ, ಅವ್ರು ಹೇಳೋದು ಬರಬರಿ ಐತಿ.
ಹೋರಿ.
ಅವರು ಬುದ್ಧಿ ಮಾತು ಹೇಳತ್ತಾರ, ಇಲ್ಲಿ ನಿಂದ್ರಬೇಡ್ರಿ, ಮಂದಿ ಚಲೋ ಇಲ್ಲ ಅಂತ ಹೇಳತ್ತಾರ ಅವರು. ನನ್ನ ಆ ಕಡೆ ಎಲ್ರಿ ಬೇರೆ ಕಡೆ ಹೋಗೋಣ.
ಏ ಬದ್ಮಾಸ್ಗ್ಯಾಡಿ, ನಾ ಕೆಲ್ಸಿಗೆ ಹೊಂಟೀನಿ, ಡ್ಯೂಟಿ ಮೇಲೆ ಹೊಂಟೀನಿ, ಬಸ್ ಬರೋದ ಅದಕ್ಕಾಗಿ ನಿಂತೀನಿ. ಏನ್ ತಿಳ್ಕೊಂಡಿರಿ ಇಬ್ರು ನನಗ?
ಅಲ್ರಿ ಮೇಡಮ್, ನೀವು ಕೆಲ್ಸಕ್ಕೆ ಹೋದ್ರೆ ಹೋರಿ, ಇಲ್ಲಂದಿಲ್ಲ. ಮತ್ತು ಈ ಟೈಮ್ದಾಗ ಇವ್ರನ್ನ ಲವರ್ಗಳು ಯಾಕೆ ಇಲ್ಲಿ ಕರ್ಸೋತ್ರಿ ನೀವು?
ನಾ ಅದೇ ಹೇಳ್ದೆ ರೀ, ನೀವು ಕೆಲ್ಸಕ್ಕೆ ಹೋಗು, ಹೊಳ್ಳಿ ಬಂದಿಂದ ಭೇಟಿ ಆಗೋಣ ಅಂದೆ ರೀ.
ಹಾಂ ಹಾಂ
ಏ ನೀ ಬರಬೇಕು, ನನಗೆ ಬಸ್ ಹತ್ತಿ ಹೋಗ್ಬೇಕಂತ ಅಂದಳು.
ಹಾಂ ಹೌದು.
ಬಸ್ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಬರ್ತಾವಿಲ್ರಿ, ಅಲ್ಲಿದ್ದು ಇಲ್ಲಿ ಕರ್ಕೊಂಬಂದಾಳ್ರಿ, ಇಲ್ಲಿ ಬರ್ತಾವತ್ತು ಬಸ್.
ಅಲ್ರಿ ಮೇಡಮ್, ನೀವು ಏಟ ನಿಮ್ದ ತಪ್ಪು ನೋಡ್ರಿ ಇದು.
ಏ ಮಂಗ್ಯಾನಂತವನೇ, ಇವ ನನ್ನ ಲವರ್ ಎಲ್ಲ ತೇಸರಿ ಹೇಳತ್ತೀನಿ, ನಿನ್ಗೆ ಅರ್ಥ ಆಗ್ತದೇನಿಲ್ಲ? ಏ ನೀ ಯಾರ ಅನ್ನೋದು ನನ್ಗೆ ಗೊತ್ತೇ ಇಲ್ಲ, ನಾನು ನಿನ್ಗೆ ಇವತ್ತೇ ನೋಡ್ಲಾತೀನಿ ಲವರ ನೀನು?
ಏ ಬಿಡ್ರಿ, ಅವ ಯಾಕೋ ನೋಡ್ಲಕ್ ದಾರ್ಸಿ ಕಾಣಿಸ್ತಾನ, ಗಜ್ ಗಿಜ್ ಹಾಕ್ಯಾನ, ಸುಮ್ ಲವರ್ ಅಂತ ಹೇಳ್ರಿ, ಆ ಕಡೆ ಹೋಗುನು.
ದಾರ್ಸಿ ಇದ್ರ ನನಗೇನ್ ಹೇಳ್ತಿ? ಹಿಡಿದು ಗುತ್ತನ ಗುದ್ದಿಸ್ಕೊಂಡ್ ಹೋಗು, ಹುಲಿ ಅಂತ ನನ್ ಗಂಡ ಅದಾನ ಮನ್ಯಾಗ.
ಏ ಬೈ, ನಾಚಿಗೆ ಬರೋದ್ಲ ಹುಲಿ ಅಂತ ಗಂಡದನ ಮನ್ಯಾಗ ಅಂತ ಹೇಳ್ತಿ. ಹಾಂ, ಇಲ್ಲಿ ನೋಡ್ತಿ ಒಬ್ಬನ ಹಿಡ್ಕೊಂಡು ನಿಂತಿ.
ಏ ಮರ, ನೀ ಏನ್ ಗಂಟೆ ಬಿದ್ದೆ ಯಪ್ಪ? ಅವ ಯಾರ ಅನ್ನೋದ ನನಗೆ ಗೊತ್ತಿಲ್ಲ, ಏನ ಅವನೇ ಪಡಲ್ಲ, ಅವನಕಿನ್ನ ಹೆಚ್ಚು ಮಾತಾಡ್ಲಾತಿದ್ದೀನಿ ನಾನು ನಿಂತು.
ಹಾಂ ಹಾಂ, ನಿನಗೆ ಅವಾಗ ಅಂದಿನ ಬಡ್ಕೊಂಡೇನ, ನಮ್ದು ಏನೇ ಇದ್ರು ಇಬ್ಬರು ನಡ್ಬರ್ಕ್ ಇರ್ಲಿ, ನಡ್ಬರ್ಕ್ ಗಂಡನ ತರಬೇಡ ಅಂತ ಹೇಳಿ ಗಂಡನ ಹೆಸರು ಹೇಳ್ದೆ ಮತ್ತೆ ಇಟ್ಕೊಳ್ದು ನೋಡವ.
ಈಗ ಇಬ್ರು ಸುಮ್ ಹೋತ್ರೇನ್ ಎರಡು ತೆಗಿಲೆ?
ಎರಡೂರೇ ಮೇಡಮ್, ನನಗೊಂದು ಕೊಡ್ರಿ ಅದ್ರಾಗ.
ಏ ಆಕೆ ನನ್ನ ಲವರು.
ಎಲ್ಲ ಇರ್ಲಿ, ಇಟ್ಟುಕೋ, ನನಗೊಂದು ಕೊಡ್ಲಿ.
ಏ ಅವೆರಡು ನನಗೆ ಕೊಡು, ನನಗೆ ಕೊಡು.
ಏನ್ ಕೊಡೋದು?
ಇಲ್ಲ ಮೇಡಮ್, ಮೇಡಮ್
ಮತ್ತೆ
ಚಪ್ಪಲ್ ಕೊಡ್ತೀನಿ, ಚಪ್ಪಲ್ ಇಬ್ರಿಗೊಂದೊಂದು.
ಚಪ್ಪಲ್ ಅಂದ ನಾ ಬೇರೆ ತಿಳ್ಕೊಂಡಿದ್ನಲ್ಲ ಮರ.
ಹಂಗಾದ್ರೆ.
ಊರಾಗಿರ್ಲಾರ್ದ ಹೆಂಡ್ತಿಯಾಗ ಅಲ್ಲ, ಒಂದ್ ಎರಡ್ ನೂರ್ ರೂಪಾಯಿ ಕೊಟ್ಟೋಗ ಖರ್ಚಿಗೆ ರೊಕ್ಕಿಲ್ಲ ಅಂತಂದ್ರ ಮನ್ಯಾಗ ಕುಂತು ತಿನ್ನಾವ್ ನೀನು, ನಿನಗೆ ಎದಕ್ ಬೇಕು ರೊಕ್ಕ ಅಂತಾಳ. ಹಿಂಗೈತ್ರಿ ಕಾಲ್ಮಾನ. ಹೆಂಡ್ತಿ ದುಡಿಯಾಕಿ ಗಂಡ ಮನ್ಯಾಗ ಕುಂತ ತಿನ್ನ ಒಂದು ಕಿಮ್ಮತ್ತ ಇಲ್ಲ ಗಂಡದ. ನಾವಳೆ ನೌಕರಿ ಹಚ್ಚಿ ಹುಚ್ಚಬಾರಿ ಯಾಕೆ ಕುಂತೆ ನೋಡು, ಆಕಿ ದುಡಿಯಾಕಿ ಅಲ್ಲೂ ನಾ ಮನ್ಯಾಗ ಕುಂತೆ ನಾವ್ ಅದೇ ಎರಡ್ನೂರು ರೂಪಾಯಿಗೂ ಗತಿ ಇಲ್ಲ ಅಂದ್ರ ನಂದೆ ಅಂತ ಜೀವನ ಅಪ್ಪ ಯಪ್ಪ. ಹೋಲ್ ಬಿಡು, ನೆತ್ತು ಅದಕ್ಕೆ ಉಪವಾಸನ ಹೋಗ್ಯಾಳ, ಅನ್ನ ಮಾಡಿ ಇಡು ಅಂದಾಳ, ಇನ್ನು ಬಂದು ಉಣ್ಣವಳ್ಳ. ಏನ್ ನಾನ ಒಯ್ದು ಬುತ್ತಿ ಕೊಟ್ಟು ಬರ್ಲಿ ಏನು ಮತ್ತಿಕ್ಕಿಗೆ? ಹಣೆ ಬರ ಮತ್ತೇನ್ ಕೊಟ್ಟೆ ಬರ್ತೀನಿ. ಅಕಸ್ಮಾತ್ ಡಬ್ಬಿ ಕೊಟ್ಟು ಬರ್ಲಿಲ್ಲ ಅಂದ್ರೂ ನನಗ ಬೈತಾಳ ಪಾಪ. ಆಕೆ ನೋಡಿದ್ರೆ ನನಗೂ ಒಮ್ಮೊಮ್ಮೆ ಕೆಟ್ಟ ಅನಸದ. ಅಲ್ಲ ದುಡಿತಾಳ ಕರೆವು, ನನಗೂ ಸುಖ ಇಲ್ಲಲ್ಲ. ಹ್ಮ್ ಅದಂಗಾಯ್ತು.
ಈಗ ಇಬ್ರು ಕೂಡಿ ಸುಮ್ ಹೋತಿರೋ ಏನ್ ನನ್ನ ಗಂಡಗ್ ಫೋನ್ ಹಚ್ಚಿ ನಿಮ್ ಇಬ್ಬರನ್ನ ಒದಸ್ತೀನಿ ನೋಡಿ ಸದ್ದ.
ಅವ ಬರುತನ ಇಲ್ಲ, ನಾವ್ ಸುಮ್ಮನೆ ನಿಂತಿರ್ತೀವೇನ? ಏ ಭಾಯಿ, ನನಗೆಲ್ಲಾ ಗೊತ್ತದ, ನೀ ಯಾರು ಏನು ಎಲ್ಲಿ ಹೊಕ್ಕಿ ಎಲ್ಲಿ ಬಿಡ್ತಿ ಎಲ್ಲಾ ಗೊತ್ತದ. ಸೋಮ್ ನಾಟಕ ಮಾಡಬೇಡ.
ಏನ್ ನನ್ ಹಳಿ ಚಪ್ಪಲಿ ಗೊತ್ತದ ನಿನಗ?
ಏ ಇವನವನ ಈಕಿ ಕಂಪನಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಬ್ಯಾರೆ ಕಂಪನಿನ ನಡೆಸಾಳಲ್ಲ. ಆ ಎಲೇ ಏ ಏನಲೇ ಯಾರಲೇ ಇವರು? ಏ ಇವನವನ ಇಂಥ ದಾಡ್ಸಿ ಮನುಷ್ಯರ್ನ ಇಟ್ಕೊಂಡ್ ಕುಂತಿ ನೀ?
ರೀ ಬರ್ರಿ.
ಏ ಏ ಬಿಡತ್ತೇನ ಬಾಯಿಗೆ ಒಂದ. ಅಲ್ಲೋ, ಒಬ್ಬಕಿನ ಹೆಣ್ಮಗಳು ನಿಂತಾಳ ಅಂದ್ರೆ ಏನ್ ಮೈ ಮೇಲೆ ಹರಾಡ್ಕೊತ ಬರ್ಲತ್ತಿಲ್ಲ, ಯಾಕೆ ಹೆಂಗೈತಿ ಮೈಗೆ?
ಯಾರು ಹೋಯಪ್ಪ ನೀ? ಯಾಕ ಒಬ್ಬ ಹಿಂಗ್ಯಾಕ?
ಮತ್ತ
ಏನ್ ನಡ್ದದ ಇಲ್ಲಿ?
ಹಾ, ಏನ್ ನಡ್ದದ?
ಯಾರು ಏನು ಹೆಂಗ್ಯಾಕ?
ಏನ್ ಹಂಗ್ಯಾಕ?
ನನ್ಗ ಜಿಗಿದು ಹೊಡ್ಯಾಕ್ ಬರ್ತೇನೆ, ಇಡ್ಲಿ ಅನ್ಬಕ್ಕ ನಂಗ.
ಏನ್ ನನಗೆ ಅಲ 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 ಅಬಾ ಬಾ ಬಾ ಕರಾಟೆ ಏನ್ರಿ?
ಅಲ್ಲ ಏ
ಏ ಮುಟ್ಕೊಂಡ್ಕೊಂಡ್ರಪ್ಪ ಎಲ್ಲ ಕಣ್ಣಿನ. ಓ ಬಾಯಾರ, ನಾ ಹೇಳಿನಿಲ್ರಿ ನಿಮ್ಗೆ ಏರಿಯಾ ಸರಿ ಇಲ್ಲ, ಇಲ್ಲಿ ಯಾವ ಮಕ್ಕಳು ಬಂದ್ರು ಹೀರೋಗಳು ಯಾಲಕ್ ಬರ್ತಾರೆ ಇಲ್ಲಿ, ನನಗ್ ಗೊತ್ತ. ಅದಕ್ಕೆ ನಿಮ್ಗೆ ಸೇಫ್ಟಿಗೋಸ್ಕರ ನಾ ಹೇಳತ್ತೀನಿ.
ಏ ಇಡ್ತೀನಿ ನೋಡು, ಯಾರಂತ ಹೇಳ್ದಿ ನಾನು?
ಏ ಗೊತ್ತಾಯ್ತು ನನಗ, ಹೆಣ್ಮಕ್ಳ ಒಟ್ಟಿಗೆ ಭಾಳ ಮಂದಿ ಹೀರೋಗಳಾಗಕ್ ಬರ್ತಾರೆ ಇಲ್ಲಿ.
ಏ ಹೋಗ ಹೋಗ, ನಾ ನೋಡ್ ಮತ್ತ ಹೇಳ್ತೀನಿ ಈಗ.
ಹೋಗ್ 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 ಹೋಗ್
ಏ ಹುಚ್ಚ ನನ್ನ ಹಾಟೆ ಒಯ್ದ ಕಿಸಿ ನಿನ್ ಏನ್ ತಿಳ್ಕೊಂಡಿ ನನ್ನ ಗಂಡನವ?
ಏ ಗೊತ್ತೈತಿ ಹೇಳ ನನಗೆ, ಎರಡ್ ತಾಸ ಆಯ್ತು ನಿಂತು ಹೊಯ್ಕೊಳತ್ತೀನಿ, ಈಗ ಬಂದವ್ ನನ್ ಗಂಡ ಅಂತ ಹೇಳತ್ತಿ. ನಮಗ್ ಗೊತ್ತದ್ರಿ ಇಲ್ಲಿ ಒಬ್ಬರು ಹೆಣ್ಮಕ್ಳ ಹತ್ರ ಗಂಡಗಳು ಆಗೋ ಮಂದಿ ಬಾಳ ಅದಾರ ಇಲ್ಲಿ. ಏ ನಡ ನಡಿ ನಡಿ.
ಏ ಬಿಕನಾಸಿ, ಏನು ಸಿಕ್ಕ ಸಿಕ್ಕಾರೆ ಗಂಡ ಅಲ್ಲಕ್ಕೆ ನನ್ಗೇನ್ ತಲೆಗಿಲ್ ಕೆಟ್ಟದ ಅನ್ಕೊಂಡ್ರೆ ನಿನ್ನಂಗ?
ಏ ಇವನವನು ಏ ಯಾರ್ದೇ ಇವ್ರು?
ಏ ಏ, ಮರ್ಯಾದೆ ಕೊಟ್ಟು ಮಾತಾಡಿ. ಏ ನಾನು ಅನ್ನಕ್ ಹೋಗ್ಬೇಡ ಹೇಳ್ತೀನಿ ನೋಡಿ ಈಗ.
ರೀ
ಏ ನಿಂದೇನ ಸುಮ್ ಹೋತಿಲ್ಲ?
ಹೋಗ್ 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 ಸುಮ್ಮ ಸುಮ್ಮ ಹೋಗಿ
ಏ
ಹೊಡಿತಾರ್ಲೇ?
ಸುಮ್ಮ ಹೋಗು.
ನನ್ನ ಗಂಡ ನಾನೇನ ಸತ್ತದ ಬಿಡ್ರಿ ಹೋಲೆ ನಿಂದು.
ಗಂಡಗಾನ ಏನು ದೋಸ್ತ, ಈ ಈಕಿಗೆ ಆಕಿಗೆ ಬಾಳ ಫರ್ಕ್ ಐತೆ ಜಾಗ ಜಾಗ.
ಹಾ
ಏ ಏ ಏ ಮನುಷ್ಯ, ಏ, ಏ, ಏ,
ನಿಮ್ಮವ್ರು ನಾನು ನೋಡೇ ನೋಡ್ತೀನಿ. ಬರ್ಲಿಲೆ
ಅಲ್ಲ ಅಲ್ಲ, ನಿಂದ್ರ ಮಾತಾಡು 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 ಸ್ವಲ್ಪ ನಿಂತ್ಕೊ ನಿಂದ್ರ ಬಾಯ್ ಮಾತ್.
ಏ ಬಾಯ್ ಮಾತ್ಲೆ ಬಾಯ್ ಮಾತ್ಲೆ ಹೇಳ್ರಲ್ಲ,
ಇಲ್ಲ, ಬಾಯಿ ಮಾತು ಹೇಳೋದ್ ಮುಗ್ದದ ನಿಮಗ.
ಕಲ್ಲ ಇಟ್ಟಂಗಿ ತುಕುಡಿ ಬಿಡ್ರಿ ಅವು.
ದೋಸ್ತ
ಬಾಯ್ ಮಾತ್ಲೆ ಕೈ ಕಾಲ್ ನಡಗ್ಲತ್ತಾವ ನಾನು.
ಅವ್ರು
ದೋಸ್ತ ಅಂದಂಗ ನೀವು ಕರಾಟಿನ ಕಲ್ತಂಗ ಕಾಣ್ತೈತಿ.
ಅಲ್ಲ ಅದು ಗೊತ್ತಪ್ಪ, ಕಾಲ್ ಕೆದ್ರಿ ಇಟ್ಟಂಗಿ ತಗೊಂಡ್ ನಾನು.
ಬರ್ರಿ ಅಲ್ಲಿ.
ಏ ಏ, ಏ,
ಕರೆ ಕರೆನೆ ನಿಮ್ ಹೆಂತ್ರಿ ಆಕಿ?
ಮತ್ತೇನ್ ಬಾಡಿಗೆ ಇರ್ತಾಳ? ನಾನು ಹೇಳ್ತಿ ಸ್ವಂತ, ನಾನು ಹೇಳ್ತಿ.
ಏ ನಾಚಿಕೆರೆ ಬರ್ತೈತಿಲ್ಲ ಸ್ವಂತ ನಾನು ಹೆಂತ ಹೇಳಾಕ.
ಹ್ಮ್
ಅಲ್ಲೋ ಇಲ್ಲಿ ಯಾರು ಹಾಯ್ದಾಡಂಗಿಲ್ಲ, ಇಂತಲ್ಲಿ ತಂದು ಕೊಂಡ್ರಸ್ತಿ ಮತ್ತ ಆಕಿ ಊಟ ತಂದೆ.
ಏ
ಏ ನೀನು ಬಿಕ್ಕೊಂಡು ಬೀಳಿ, ನಾವಿಬ್ರು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದೇವು. ನಡಿ ಅಲ್ಲಿ ಕೋರ್ಟ್ನ ತೋರಿಸ್ತೀನಿ ಬಿಜಾಪುರದಾಗ.
ಲವ್ ಮ್ಯಾರೇಜ್ ನಿಮ್ಮ?
ಹಾ,
ಹ್ಮ್
ನೀವು ಅವ್ರಿಗೆ ಮಾಡಿರಿ, ಅವ್ರು ನಿಮಗ್ ಮಾಡ್ಯಾರ.
ಇಬ್ರು
ಇಬ್ರು ಲವ್ ಮಾಡಿದೆ, ಒಬ್ರು ಲವ್ ಮಾಡಿದ್ರೆ ಆಗಲ್ಲ, ಇಬ್ರು ಕಡೆ ಲವ್ ಆಗ್ಬೇಕು.
ಯಾ ಅಂಗಲ್ದಾಗ ಚಂದ ಅದಾನಂತ ಲವ್ ಮ್ಯಾರೇಜ್ ಆಗಿ
ಏ ಹಂಗಲ್ಲ ಅನ್ಬೇಡ, ಮತ್ತೆ ನೋಡಿ ಬಕ್ಕ ನಂಗ ಇಡ್ತೀನಿ.
ನಂಗೇನು ಕಮ್ಮಿ ಇಟ್ಟಿಲ್ಲ ಗೊತ್ತದೇನು? ರೊಟ್ಟಿ ಮಾಡ್ತಾನ, ಅಡಿಗೆ ಮಾಡ್ತಾನ, ಕಸ ಹುಡುಕ್ತಾನ, ಮುಸ್ರಿ ತಿಕ್ತಾನ.
ಮನ್ಯಾಗ ಮುಸ್ರೆ ತೊಳೆಯೋದು, ಕಸ ಬಾಂಡೆ ತಿಕ್ಕೋದು ಗಿರೇಕಿದು.
ಗಿರಾಕಿ ಅಲ್ಲ, ನಾನ್ ಹೇಳ್ತೀವಿ ಡ್ಯೂಟಿ ಹೋಗ್ತಾಳ.
ಗೊತ್ತಾಯ್ತು ನನಗ್ ಗೊತ್ತಾಯ್ತ. ನೀ ಮನ್ಯಾಗ ಮಾಡೋ ಕೆಲ್ಸ ನೋಡಿ ನಿನ್ ಲವ್ ಮ್ಯಾರೇಜ್ ಆಗ್ಯಾಳಕಿ. ನೀ ಗಂಡಸಾಗಿದ್ದೆ ಅಂದ್ರ ಆಕಿ ನೀ ರೋಡಿಗೆ ಹಾಕಿ ಬಿಡ್ತಿದ್ದೆ.
ರೋಡಿಗೆ ಬಿಟ್ಟಿಲ್ಲ.
ನಡಿ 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 ನಡಿ,
ಏ ಚಂದ್ರಾಮ ಆಕಿ.
ಡ್ಯೂಟಿಗೆ ಹೋಗ್ತೀನಿ, ಡ್ಯೂಟಿಗಿನ.
ಹಾ
ಗೊತ್ತಾಯ್ತ ಆಕಿ ಡ್ಯೂಟಿನೂ ಗೊತ್ತದ, ನಿನ್ ಕೆಲಸನೂ ಗೊತ್ತಾಯ್ತು.
ಹಾ
ನಡಿ.
ನಡೆ ನೀನಡೆ.
ಹಾ ನಡಿ.
ಯಾ ಗಂಡಸು?
ಏ ನೀನ್ ಅವನ ನಿನಗ್ ಬಡ್ಕೊಂಡೆ, ಗಾಡಿ ತಗೊಂಡ್ ಹೋಗ್ಲೆ ಗಾಡಿ ತಗೊಂಡ್ ಹೋಗ್ಲೆ ಅಂದ್ರೆ ಎಲ್ಲಿ ಕೇಳ್ತೀವಿ? ಇಲ್ಲಿ ಬಂದ್ ಹಿಂಗ್ ನಿಂದಿರ್ತೀವಿ. ಇಂತ ಹುಚ್ಚು ನನ್ನ ಮಕ್ಳು ನೋಡಿ ಹೆಂಗ್ ಗಂಟು ಬೀಳ್ತಾರ. ಅವ್ರ ಏನ್ ತಿಳ್ಕೊಂಡ್ರು ಏನು, ಗಂಡಗ ಕಿಮ್ಮತ್ ಇರ್ಲಾರ್ದಂಗ ಆತು. ಬೇಡ, ಇನ್ ಮ್ಯಾಲೆ ನೀ ಕೆಲ್ಸಕ್ಕೆ ಹೋಗುದು ಬೇಡ, ನಾನೇ ದುಡ್ದು ಹಾಕ್ತೀನಿ, ನೀ ಕುಂತ ಉಣ್ಣಕಂತೀನಿ ನಡಿ. ಬುತ್ತಿ ಡಬ್ಬಿ ತಗೋದು, ಡಬ್ಬಿ ತಗೋ ನಡಿ.
ರೀ
ಏನ್ ನೀ ಕಂಪನಿಗೆ ಹೋಗೋದ ಬೇಡ ನಡಿಯ. ಇನ್ ನೀ ಕಂಪನಿಗೆ ಹೋದೆ ಅಂದ್ರೆ ನನ್ನ ಕಂಪನಿ ಆರಿಸ್ತಾರ.
ರೀ ಹೋಲ್ ಬಿಡ್ರಿ, ಅವ್ರದೇನ್ ಹಚ್ಕೊಂಡ್ ಕೂತೀರಿ.
ಹ್ಮ್
ನನ್ಗ ಮನ್ಯಾಗ ಮುಸ್ರಿ ತೊಳೆದ್ ಆಗಲ್ಲ, ನಿಮ್ಗೆ ಎರಡ್ನೂರ್ ರೂಪಾಯಿ ಕೊಡ್ತೀನಿ ಮನೆಗೆ ಹೋರಿ.
ಏ ಎರಡ್ನೂರಲ್ಲ, ದಿನ ನೂರ್ ರೂಪಾಯಿ ನಾ ಖರ್ಚು ಕೊಡ್ತೀನಿ. ಸುಮ್ಮನೆ ಮನ್ಯಾಗ ಕುಂತಿ ಎಲ್ಲಾ ಕೆಲಸ ಮಾಡ್ಕೊಂತಿರು ನೋಡು, ಮುಸುರು ತಿಕ್ಕಕ್ ಆಗುದಿಲ್ಲ ಅಂತ. ನೀನಾರು ಏನ್ ಮಾಡಿ ನಡಿ, ನಿನಗೂ ಕರಾಟಿ ಶುರು ಮಾಡ್ಲಿ ಮತ್ತೆ ಸುಮ್ಮನೆ ನಡಿ.
ರೀ ನನ್ ಸಾರು ಹಂಗ್ ಮಾಡೋದೇ ಬರಲ್ಲಲ್ರಿ.
ನಾ ಎಲ್ಲ ಮುಂದ್ ನಿಂತು ಮಾಡಿಸ್ತೀನಿ ನಡಿ. ನೀನು ಒಂದ್ ಗಜ್ಜ ಕೊಡ್ತೀನಿ ನೋಡು, ಸುಮ್ಮನೆ ನಡಿ. ಮನ್ಯಾಗ ಕುಂತಿ ಎಲ್ಲಾ ಮಾಡಿಡು ನಡಿ.
ಹೋಗ್ತೀನಿ.
ಕರೆಯವ್ರಪ್ಪ, ಯಾವ ಕಾಲಕ್ಕೂ ಹೆಂಡ್ರನ್ನ ದುಡ್ಯಾಕ ಹಚ್ಚಬಾರದು. ಹೆಂಡ್ರನ್ನ ದುಡ್ಯಾಕ ಹಚ್ಚಿದೀವಿ, ಗಂಡದವ್ರು ಆದವ್ರು ನಾವು ನಪುಸಕಲಿಂಗ ಆಗಿ ಮನ್ಯಾಗ ಕುಂದ್ರ ಪಾಳೆ ಬರ್ತದ. ಇವಳು ಅವನು ದುಡಿತೀನಿ ಅಂತ ಹೇಳಿ ಕೇಸಿ ನಾನು ಮನ್ಯಾಗ ಕುಂದರ್ಸಿ ನಾನು ಮರ್ಯಾದಿನ ಹಾಳು ಮಾಡಿದ್ಲು. ಇನ್ ಮ್ಯಾಲೆ ಯಾವತ್ತೂ ಹೆಣ್ಮಕ್ಳು ದುಡಿಯಾಕ ಕಳಿಸ್ಬಾರ್ದು. ಬೇಕಾದೊಡ್ಡ ತ್ರಾಸಾಗ್ಲಿ ಮನ್ಯಾಗ ಕುಂದರ್ಸ ಕೂಳ ಹಾಕ್ತೀನಿ. ನಡಿ ನೀನ್ ಅವನು ಮುಸುರಿ ತಿಕ್ ನಡಿ. ಮನ್ಯಾಗ ಇದ್ದು ಸರಳ ಮನ್ಯಾಗ ಎಲ್ಲಿ ಅಳ್ಗಾಡಂಗಿಲ್ಲ.
ಏ ಯಾಕ
ಯಾಕ ನಾ ಯಾರು? ಗಂಡ ಗಂಡ ಹುಲಿ ಹುಲಿ. ಏ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರೆ ನಿಂದಿರ್ಬೇಕು. ನಂದು ಹಿಚ್ಚಗ್ ಬಾರ್ಲಿ ಅಂದ್ರೆ ಹಿಚ್ಚಗಾಕ ಬರ್ಬೇಕು.
ಏನದು?
ಅದೇ ಕೈ ಕಾಲು. ನಡೆ ಒಳ ನಡೆ ನಡೆಯಲೇ ನಡೆ. ಅಲ್ಲ
ಏ ಯಾಕೆ ಎಟ್ ಮಾತಾಡ್ಲಾತಿದಿ?
ಏ ಗಂಡದಿನಿ, ಇನ್ ಮ್ಯಾಲೆ ನಾನೇ ದುಡ್ದಾಕವ, ನೀ ಮನ್ಯಾಗ ಕುಂದ್ರದು. ಹುಲಿ ಹುಲಿ, ನೀ ಇಲಿಯಾಗೆ ಬೀಳ್ಬೇಕು. ನಡೆ ನಡೆ.
ಹೋ ದೋಸ್ತ್, ನೀ ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ನೀ ಅಲ್ಲಿ ಬರಬಾರ್ದಾಗಿತ್ತ. ಅಲ್ಲ, ಅದ್ ನನಗ್ರೇ ದಕ್ತಿತ್ತ. ನೀವೊಬ್ಬ ನಡ್ಬಾರ್ಕ್ ಬಂದು ಎಲ್ಲ ಹದಗೆಡ್ಸಿಟ್ಟಿ. ಅಲ್ಲೋ ಮರ, ಬರೀ ಕೆಲ್ಸ ಹೋಗ್ತೈತಿ ತಿರ್ಗಾಡೋದು ನಿಮ್ದು ಅಗದ. ಹೇ ಮರ, ಎಂಥ ಬಂಗಾರ ಅಂತ ಹೆಣ್ಮಗಳು. ಅವನು ನಾ ಮುದೋಡ, ನಾನು ಹೆಂಡತಿ ಲವ್ ಮ್ಯಾರೇಜ್ ಅತ್ತ. ಆದ್ರೂ ದೋಸ್ತ, ದೇವ್ರ ಎಂತೆಂಥವ್ರಿಗೆ ಎಂಥ ಜೋಡ್ ಮಾಡ್ಯಾನ ನೋಡು. ಇವ್ನು ನಾವು ಅವನ ಕಣ್ಣಿಗಿರಿ ಬಿದ್ದೇವೆ ಇಲ್ಲಿ, ಯಾರಿಗೊತ್ತು. ಕಂಡಪಟ್ಟಿ ಗದ್ದಲ, ಎಲ್ಲಾರನು ಕಾಯ್ಬೇಕಲ್ಲ ಅವ.
ಬರೋಬರಿ.
ಹಿಂಗಾಗಿ ಮರ್ತಾನ ಇವನು ಅವ್ನು ನಮಗ. ಅಲ್ರಿ, ಅವ ಮುದುಕವ, ಮುದುಕಗ ಅಂತ ಬಂಗಾರ ಅಂತ ಹುಡುಗಿ ಲವ್ ಮ್ಯಾರೇಜ್ ಅತ್. ಮತ್ ಇವೆಲ್ಲ ಆಸ್ತಿ ಸಂಬಂಧ ಮಾಡ್ಕೊಂಡಿರ್ತಾರ ಒಬ್ಬ.
ಆಸ್ತಿ ಸಂಬಂಧ.
ಹೌದು, ಮತ್ತ ಹಂಗ ಇರ್ತೈತಿ ಅದು.
ಮತ್ತ ಅದ್ರಾಗ ಇಬ್ರು.
ನಿನಗ ಕೈ ಮುಗಿತೀನಿ ದೋಸ್ತ, ಇನ್ನೊಂದ್ಸಲ ಯಾರ ಹಂಗ ನಿಂತಾಗ ನಡ್ಬಾರ್ಕ್ ಎಂಟ್ರಿ ಕೊಡ್ಲಾಕ್ ಹೋಗ್ಬೇಡ್ರಿ. ಅಲ್ಲ, ನಿಮ್ ಬಾಯಾಗು ಮಣ್ಣ, ಈ ಕಡೆ ನಮ್ ಬಾಯಾಗು ಮಣ್ಣ. ಹೋಗ್ ಶಾನ್ಯದಿ ಹೋಗ್, ಯಾಕಡೆ ಹೊಂಟಿ ಹೋಗ್ ಮರ. ನನ್ ನಾನು ಕೂಡ ನಿಂದಿರ್ತಲ್ಲ ನಿನ್ನ. ಹೋಗ್ ಹೋಗ್.
ನಾಚಿಕೆಟ್ ನನ್ನ ಮಗ ನೋಡಿ ಅವ. ಆಕಿ ನೋಡ್ತಿ ಗಂಡೊಳಕ್ಕಿ ಅದಾಳ. ಆ ಹಂತಕ್ಕಿನ ಗಂಟು ಬಿದ್ದ ನನ್ನ ಮಗ ಹೋಗಿ. ಅವನು ನನಗೂ ತಿಳಿಲಿಲ್ಲ ನೋಡು. ನಾನು ಬಾಯಿಗೆ ಬಂದಂಗ ಮಾತಾಡಿದ್ನ ಆಕಿಗೆ. ಆಕಿನ ಬಿಟ್ಟು ಫಸ್ಟ್ ಈ ಮಗನ ಓದಿಬೇಕಾಗಿತ್ತು ನಾನು. ಅಂದ್ರೆ ಈ ಮಗನಿಗೆ ಬುದ್ಧಿ ಬಿಟ್ಟೈತಿ. ಬಾ ಮಗನ, ನಮ್ಮ ಏರಿಯಾದಾಗ ಇನ್ನೊಮ್ಮೆ ಬಾ ಈ ಕಡೆ ನೋಡು.
ಎಲ್ಲದಿ ಇಲ್ಲದೇನು ತಗೋ.
ಇದು ಎದಕ್ಕ?
ನೀರ್ ನೀರ್ ತಗೊಂಡು ಬಾಂಡೆ ತಿಕ್ಕು, ಅಲ್ಲೇ ಹೊರಗ ಅರಿವಿ ಹೋಗಿ ನಡಿ. ಅಲ್ಲೇನ್ ನೋಡ್ತೀರಿ ಕೈ?
ಮೆಹಂದಿ ಹೋತದ ಅವಾಗ.
ಮೆಹಂದಿ ತಗೊಂಡು ಏನ್ ಬೆಂಕಿ ಹಚ್ಚುತ್ತಿ? ನಂದ ಮೆಹಂದಿ ಹಾಕಿ ಕುಂತದ ಈಗ ಎಲ್ಲಾನು. ನಡಿ, ಮಾಡಿ ನಡಿ.
ಇನ್ನ ದಗದಕ್ಕೆ ಹೋಗಿಲ್ಲ, ಇಟ್ಟು ದಿಮಾಕ್ ಮಾಡಕತ್ತಿ.
ಅಲ್ಲ ನಡಿಯಲಿ. ಹ್ಮ್ ಹುಲಿ ಹುಲಿ. ಹ್ಮ್
ನಾ ಹೇಳೋದ್ ಅರ್ಥ ಅಲ್ಲತ್ತದಿಲ್ಲ ನಿನಗ? ನಾ ಒಟ್ಟೆ ಎಂದು ಕೆಲ್ಸ ಮಾಡಿಲ್ಲ.
ಏನ್?
ಈ ಸದ್ಯ ಇದು ಒಟ್ಟು ಕಲಿಬೇಕಾದ್ರೆ ನನಗೆ ಎಂಟ್ ದಿನ ಬೇಕು. ಈಗ ನೀವ್ ಒಗ್ಯಾಣ ಹೋಗೋದ್ ಕೊಡು, ನಾ ಹಿಂಡ್ತೀನಿ. ನೀ ಬಾಂಡೆ ತಿಕ್ಕಿ ಕೊಡು, ನಾ ತೊಳಿತೀನಿ. ಇಟ್ಟೆಲ್ಲಕ ಹ್ಞೂ ಅಂದ್ರೆ ಅಲ್ಲಿ ನಳದ ಬಡ್ಡೆ ಡೊಗ್ ನಡಿ. ವಾಲ್ ಅಂದ್ರ ಈ ಬಕೆಟ್ ತಗೊಂಡ್ ಹೋಗು, ನಾ ಮನ್ಯಾಗ ಮಕ್ಕೋತೀನಿ ಹೇಳಿ.
ಆ ಮನೆ ಮಕ್ಕೊಂತ್ಯ ನಡಿ.
ಹಾ, ಕೈ ಕೈಯಾಗ ಮಾಡ್ಬೇಕು ಒಟ್ಟು.
ಆ, ನಾನು ಬರ್ತೀನಿ ನಡಿ. ಇಬ್ರು ಮಾಡು ನಡಿಲೆ, ಎಲ್ಲಾ ಕಲಿಸ್ತೀನಿ ನಡಿ.
ಹಾ, ಹೇಳ್ತೀನಿ. ಎಲ್ಲಾರ ಇನ್ನ ದಗದಕ್ ಹೋಗಿಲ್ಲ ಏನಿಲ್ಲ, ಏಟು ಟವರ್ ತೋರ್ಸ್ಲಾತ ನೋಡು.
ಹೌದು, ಹಂಗ ನಾ ಯಾರ ಹುಲಿ ಹುಲಿ.
ಅಲ್ಲ, ಅಲ್ಲಿ ಆಫೀಸ್ಗೆ ಹೋಗಿ ಸರ್ಗಿ ಹೇಳಿ ಸಹಿ ಮಾಡಿ ಇನ್ನೊಂದ್ ಜರ ಪಗಾರ ಉಳ್ದದ ಇಸ್ಕೊಂಡರ್ ಬರ್ಲೆ ಹೋಗಿ.
ನೀ ಕೆಲಸ ಅಂದಿ ಹೊಲಸ ಎಬಸ್ತೀನಿ ನಡಿ. ನಡಿಯಲೇ, ನಳದ ಮುಂದೆ ನಡಿ. ಅಲ್ಲಿ ಐತ್ ನೋಡ್ ನಳ.